ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನಾವಿವತ್ತು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡುವಂತಹ ಹಾಲು ಹೋಳಿಗೆ ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಹಾಲು ತೊಗೊಂಡೇನಿ ರೀ, ಮತ್ತು ಅರ್ಧ ಬಟ್ಲು ಕೊಬ್ಬರಿ ತೊಗೊಂಡೇನಿ ರೀ, ಒಂದು ಏಳೆಂಟು ಗೋಡಂಬಿ ನೆನೆ ಇಟ್ಕೊಂಡೇನಿ, ಒಂದು ಏಳೆಂಟು ಬಾದಾಮಿ ನೆನೆ ಇಟ್ಕೊಂಡೇನಿ ರೀ, ಸಕ್ರೆ ತೊಗೊಂಡೇನಿ, 3 ಏಲಕ್ಕಿ ತೊಗೊಂಡೇನಿ ರೀ, ಕೇಸರ್ ತೊಗೊಂಡೇನಿ, ಸ್ವಲ್ಪ ಸಣ್ಣ ರವೆ ತೊಗೊಂಡೇನಿ ರೀ, ಉಪ್ಪು ತೊಗೊಂಡೇನಿ ರೀ, ಇದು ಮೈದಾ ಹಿಟ್ಟು ತೊಗೊಂಡೇನಿ. ಇದನ್ನು ಈಗ ಹೆಂಗೆ ಮಾಡೋದು ನೋಡ್ಕೊಂಬರೋಣ ಬರ್ರಿ. ಪುರಿ ಮಾಡಾಕ್ರಿ ಹಿಟ್ಟು ನಾದ್ಕೋತೇನೆ ನೋಡ್ರಿ. 2 ಕಪ್ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಮೈದಾ ಹಿಟ್ಟಾದ್ರೂ ನಡಿತೈತಿ, ಗೋಧಿ ಹಿಟ್ಟಾದ್ರೂ ನಡಿತೈತಿ ರೀ. 2 ಕಪ್ ಮೈದಾ ಹಿಟ್ಟು ತೊಗೊಂಡೇನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಉಪ್ಪು ಹಾಕೊಂಡ್ರಿ ಇಷ್ಟ ಚರುಟಿ ರವೆ ತೊಗೊಂಡೇನಿ. ಚರುಟಿ ರವೆ ಆದ್ರೂ ನಡಿತೈತಿ, ಬಾಂಬೆ ರವೆ ಆದ್ರೂ ನಡಿತೈತಿ ರೀ. ಇದಿಷ್ಟು ರವೆ ಹಾಕೋತೇನಿ. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕೋತೇನೆ ನೋಡ್ರಿ. ಇಷ್ಟ ಹಾಕಿ ಇದನ್ನು ಚಂದಾಗ ಹುರಿ ಹಿಟ್ಟು ಅದಕ್ಕೆ ನಾದ್ಕೊಂಬರ್ತೇನೆ ರೀ. ಈಗ ಈ ಥರ ಹುರಿ ಹಿಟ್ಟು ಗಟ್ಟಿಗೆನೆ ನಾದ್ಕೋಬೇಕ್ರಿ, ಅಂದ್ರೆ ಪುರಿ ಚಲೋತ್ತಿಗೆ ಬರ್ತಾವು. ಈಗ ಹಿಟ್ಟು ನಾದೀನಿ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಒಂದು ಅರ್ಧ ತಾಸು ಇದನ್ನು ನೆನೆಯಾಕಿಡ್ತೇನೆ ರೀ. ಚಂದಾಗ ನೆನೆದ್ರೆ ಪುರಿ ಚಲೋತ್ತಿಗೆ ಬರ್ತಾವು. ಹಿಟ್ಟು ನೆನೆಯಾಕಿಟ್ಟ ಈಗ ಸದ್ಯ ಹಾಲು ಮಾಡ್ಕೊಂಬರೋಣ್ರಿ. ಈಗ ನೋಡ್ರಿ, ಅರ್ಧ ಬೌಲ್ ಕೊಬ್ಬರಿ ತೊಗೊಂಡೇನಿ ರೀ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ತೇನೆ. ಆಮೇಲೆ ನೆನೆಸಿಟ್ಟಿರೋ ಬಾದಾಮನ್ನು ಹಾಕೋತೇನೆ ರೀ. ನೀರು ಹಾಕೋದು ಬೇಡ. ಆಮೇಲೆ ಗೋಡಂಬಿ ನೆನೆಸಿಟ್ಟಿದ್ನೇ ರೀ, ಅವನು ಹಾಕೋತೇನೆ. ಇವನೇನು ಒಂದು 10 ಅಥವಾ 20 ನಿಮಿಷ ನೆನೆ ಇಟ್ಟರೆ ಸಾಕ್ರಿ. ನೋಡ್ರಿ, ಈಗ ಇದನ್ನು ಸಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ನೋಡ್ರಿ, ಈಗ ಇದು ತರಿ ತರಿಯಾಗಿ ಬಂದೈತಿ. ಇದು ಸ್ವಲ್ಪ ಸಣ್ಣಗೆ ಆಗ್ಬೇಕಂದ್ರೆ ಒಂದು ವಾಟೆದಷ್ಟು ಹಾಲು ಹಾಕೋತೇನೆ ರೀ. ಇದಕ್ಕೆ ಹಾಲು ಹಾಕೊಂಡು ಮತ್ತೊಂದು ಸ್ವಲ್ಪ ಚಂದಾಗ ರುಬ್ಕೊಂಡು ಬರ್ತೇನೆ. ನೋಡ್ರಿ, ಈಗ ಪೂರ ಸಣ್ಣಗೆ ಬಂದೈತಿ. ಈ ಥರ ಹದಕ್ಕೆ ಬಂದ್ರೆ ಸಾಕು. ಈಗ ತಗೋತೇನೆ ಇದನ್ನು. ಕಡಾಯಿ ತೊಗೊಂಡೇನಿ ರೀ. ಕಡಾಯಿ ಈಗ ತಳಗ ಇಟ್ಕೊಂಡೇನಿ ರೀ, ಬಿಸಿ ಇಡೋದು ಬೇಡ. ಈ ಕಡಾಯಿಗೆ ಈಗ ಈ ರುಬ್ಬಿಟ್ಟಿರೋ ಕೊಬ್ಬರಿ, ಆಮೇಲೆ ಬಾದಾಮ, ಗೋಡಂಬಿ ಹಾಕಿದ್ದೆ ನೋಡ್ರಿ. ಇದಿಷ್ಟು ಇದಕ್ಕೆ ಹಾಕ್ತೇನೆ ನೋಡ್ರಿ. ಈ ಥರ ಹೋಳ್ಗೆ ಮಾಡ್ಕೊಂಡು ತಿನ್ನೋದ್ರಿಂದ ಚಲೋ ರೀ ಇದು. ಆಲ್ಮೋಸ್ಟ್ ನಾವೆಲ್ಲ ಕೊಬ್ಬರಿ ಇದ್ರ ಕೊಬ್ಬರಿ ಹೋಳ್ಗೆ, ಆಮೇಲೆ ಬೇಳೆ ಹೋಳ್ಗೆ ಇವನ್ನೆಲ್ಲ ಮಾಡ್ಕೊಂಡಿರ್ತೇವೆ ರೀ. ಈ ಹಾಲು ಹೋಳ್ಗೆ ತುಂಬ ರುಚಿ ಆಗ್ತೈತೆ ರೀ ಇದು. ಈ ಥರನೂ ಒಂದು ಮಾಡ್ಕೊಂಡು ತಿನ್ನಬೇಕು. ಇದಕ್ಕೆ ಈಗ ಹಾಲು ಹಾಕ್ತಾನೆ ನೋಡ್ರಿ. ಒಂದು ಅರ್ಧ ಗಿಂಡಿ ಹಾಲು ತೊಗೊಂಡೇನಿ. ಅಷ್ಟು ಹಸಿ ಹಾಲ ಇರ್ಬೇಕ್ರಿ ಇವ, ಬಿಸಿ ಮಾಡಿದ್ರು ನಡಿತೈತಿ. ಇದನ್ನು ಈಗ ಗ್ಯಾಸ್ ಮೇಲೆ ಇಡ್ತೇನೆ ರೀ. ಸಣ್ಣ ಉರಿ ಇಟ್ಟ ಗ್ಯಾಸ್ ಮ್ಯಾಗ ಇಡೋನು. ಈಗ ಇದನ್ನು ಬಿಸಿ ಮಾಡ್ಕೊತ ಹೋಗ್ಬೇಕ್ರಿ. ಸ್ವಲ್ಪ ನೀರದು ಏನೂ ಹಾಕಬೇಡ್ರಿ, ಬರೀ ಹಾಲಷ್ಟೇ ಹಾಕಬೇಕು. ಸ್ವಲ್ಪ ಬಿಸಿ ಆಗಲ್ರಿ ಇದು. ಆಮೇಲೆ ಸಕ್ಕರೆ ಹಾಕ್ತೀನಿ. ಇಟ್ಟ ಈಗ ಇದನ್ನು ಕುದ್ಸಾಕ್ಬಿಟ್ಟೇನಿ. ಇದು ಸ್ವಲ್ಪ ಜಾಸ್ತಿ ಗಟ್ಟಿ ಆಗೈತ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಹಾಕೋತೇನಿ.
ಇನ್ನೊಂದು ಸ್ವಲ್ಪ ಅಂದ್ರೆ ಒಂದು ಫುಲ್ ಒಂದು ಗಿಂಡಿ ಹಾಲು ತೊಗೊಂಡೇನ್ರಿ ನಾ. ಈಗ ಇದನ್ನು ಸಣ್ಣ ಉರಿ ಒಳಗೆ ಇಟ್ಟ ಒಂದು ಕುದಿ ಕುದಿಸ್ಕೊಂಬರ್ತೇನೆ ರೀ. ಈಗ ಇದು ಗಟ್ಟಿಯಾಗಿ ಬರಬೇಕು, ಸ್ವಲ್ಪ ಕುದ್ದಿದಂದ್ರೆ ಗಟ್ಟಿಯಾಗಿ ಬರ್ತೈತೆ ರೀ ಇದು. ಅಂದ್ರೆ ಪುರಿ ಮೇಲೆ ನಿಲ್ತೈತಿ ನೋಡ್ರಿ. ಈ ಥರ ಸಣ್ಣ ಉರಿ ಒಳಗೆ ಇಡಬೇಕು. ಜೋರು ಉರಿ ಒಳಗೆ ಇಟ್ಟರೆ ತಳ ಹತ್ತತ್ರಿ, ಹತ್ತಿದ ವಾಸನೆ ಬರ್ತೈತಿ. ಈಗ 5 ನಿಮಿಷ ಕುದ್ದೈತ್ರಿ ಇದ. ನೋಡ್ರಿ ಯಾವ ಥರ ಕುದಿಯತೈತಿ. ಸ್ವಲ್ಪ ಸಣ್ಣಗನ ಕುದಿಬೇಕ ಇದ. ಈಗ ಇದಕ್ಕೆ ಸಕ್ಕರೆ ಹಾಕೋತೇನೆ ನೋಡ್ರಿ. ಸಕ್ಕರೆ ನಾ ಇಷ್ಟು ತೊಗೊಂಡೇನ್ರಿ, ನಿಮ್ಗೆ ಬೇಕಾದ್ರೆ ಸ್ವಲ್ಪ ಜಾಸ್ತಿನೂ ಹಾಕೋಬೋದು, ಆದ್ರೆ ಅಷ್ಟೇ ಮೀಡಿಯಮ್ ಒಳಗೆ ತೊಗೊಂಡೇನ್ರಿ ನಾ ಸಕ್ಕರೆ. ಇಷ್ಟು ತೊಗೊಂಡೇನಿ ಸಾಕ್ರಿ. ಇದನ್ನು ಮತ್ತು ಸ್ವಲ್ಪ ಎಲ್ಲ ಚಂದಾಗ ಕಡ್ಡಾಡಿಸಿ ಇನ್ನೊಂದು ಕುದಿ ಕುದಿಸ್ಕೊಂಡ್ ಬರ್ತೇನೆ ರೀ. ಇದನ್ನು ಇನ್ನೊಂದು 5 ನಿಮಿಷ ಕುದಿಸಿದ್ರೆ ಸಾಕ್ರಿ. ಇದು ಈ ಥರ ಕುದಿಬೇಕಿದೆಲ್ಲ ನೋಡ್ರಿ. ಕಲರ್ ಎಷ್ಟು ಚಂದ ಬರತೈತಿ. ಹಾಲು ಹೋಳ್ಗೆ ಚಲೋ ಭಾಳ ಆಗ್ತಾವ್ರಿ ಇವ. ಇದೇನ ಯಾವ ಟೈಮ್ನಾಗಾದರೂ ತಿನ್ಬೋದ್ರಿ ಇದು, ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಯಾವುದಾದ್ರೂ ನಡಿತೈತಿ. ಈಗ ನೋಡ್ರಿ ಇದನ್ನು ಕೊಬ್ಬರಿ ಹಾಕಿ 5 ನಿಮಿಷ ಕುದಿಸ್ಕೊಂಡ್ರಿ. ಫಸ್ಟ್ 5 ನಿಮಿಷ ಕುದಿಸಿ ಆಲ್ಮೋಸ್ಟ್ ಇದನ್ನು 10 ನಿಮಿಷ ಕುದಿಸ್ಕೊಂಡ ನೋಡ್ರಿ. ಈಗ ಏಲಕ್ಕಿ ಪೌಡ್ರ ಸಣ್ಣಗೆ ಜಜ್ಜಿಟ್ಕೊಂಡೀನಿ, ಅದನ್ನಷ್ಟು ಹಾಕ್ತೀನಿ. ಹಾಕಿ ಹಿಂಗೆ ಇದೇ ಥರ ಗಟ್ಟಿ ಹದಕ್ಕೆ ಇರ್ಬೇಕ್ರಿ ಇದು, ಅಂದ್ರೆ ಪುರಿ ಮೇಲೆ ಚಂದಾಗ ನಿಲ್ತೈತಿ. ಇದಕ್ಕೆ ಒಂದೆರಡು ಎಸಳ ಕೇಸರಿ ಹಾಕ್ತೇನೆ ನೋಡ್ರಿ. ಈಗ ಕೊಬ್ಬರಿ ಹಾಲಂತೂ ರೆಡಿ ಆತ್ರಿ. ಇದು ಸ್ವಲ್ಪ ತಣ್ಣಗಾಗೋ ಮಟ್ಟ ಬಿಟ್ಟು ಈಗ ಮತ್ತೆ ಪುರಿ ಮಾಡ್ಕೋತೇನೆ ನೋಡ್ರಿ. ಇದು ನೋಡ್ರಿ ಆಗಲೇ ಪುರಿ ಹಿಟ್ಟ ಕಲಸಿಟ್ಟಿದ್ದೆ ರೀ, ಅದು ಈಗ ನೆನೆದೈತಿ. ಈಗ ಇದನ್ನು ಪುರಿ ಮಾಡ್ಕೊಂಬರ್ತೇನೆ. ಇದನ್ನ ಸ್ವಲ್ಪ ನಾದ್ಕೋತೇನೆ ನೋಡ್ರಿ. ಈ ಥರ ಒಂದೇ ಸೈಜ್ ಒಳಗೆ ಉಳ್ಳಿ ಹರಿದಿಟ್ಕೋಬೇಕು ಫಸ್ಟ್. ಈ ಥರ ಉಳ್ಳಿ ಹರಿದಿಟ್ಕೊಂಡೇನ್ರಿ. ಈಗ ಇವನ್ನ ಒಂದೊಂದಾಗಿ ಪುರಿ ಲಟ್ಸ್ಕೊಂಡು ಬರ್ತೇನೆ. ಈಗ ಪುರಿ ಲಟ್ಟಿಸ್ಕೊಂಡೇನ್ರಿ. ಈ ಕಡೆ ಒಂದು ಕಡಾಯಿ ಇಟ್ಟ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ರೀ. ಎಷ್ಟ ಪುರಿ ಎಣ್ಣೆ ಇದಾಗುವಷ್ಟಾದ್ರೆ ಸಾಕು. ಕರ್ಕೊಂಬರ್ತಾನೆ ನೋಡ್ರಿ. ಇವ್ನು ಮಾಡಿ ಈ ಥರ ಪುರಿ ಮಾಡ್ಕೊಂಡ ಎರಡಕ್ಕೆ ಎತ್ತಿಟ್ಕೊಂಡು ಈ ಥರ ಬಣ್ಣ ಬಂದ್ರೆ ಸಾಕ್ರಿ. ಭಾಳ ಕೆಂಪಗೆ ಏನು ಕರಿಯೋದು ಬೇಡ ನೋಡ್ರಿ. ಈ ಥರ ಸಾಕು. ಇನ್ನಿಷ್ಟು ಪುರಿ ಮಾಡ್ಕೊಂಬರ್ತೇನೆ. ಈಗ ಪುರಿ ರೆಡಿ ಆಗ್ಯಾವ್ರಿ. ಇದನ್ನು ನಾವು ರೆಡಿ ಮಾಡಿರೋ ಹಾಲು ಕೊಬ್ಬರಿ ಒಳಗೆ ಈಗ ಈ ಥರ ಅದ್ದಬೇಕ್ರಿ ಇದನ್ನು ನೋಡ್ರಿ. ಪುರಿನೂ ಆರಬೇಕು. ಆಮೇಲೆ ಇದು ಹಿಂಗೆ ಸ್ವಲ್ಪ ಭಾಳ ಹೊತ್ತೇನು ನೆನೆ ಇಡೋದು ಬೇಡ, ಇಷ್ಟಾದ್ರೆ ಸಾಕ್ರಿ. ಈ ಥರ ಮಾಡಿ ಸೈಡಕ್ಕೆ ಎತ್ತಿಟ್ಕೊನು ನೋಡ್ರಿ. ಇವನ್ನ ಎಲ್ಲ ಈ ಥರ ನೆನೆಸಿಟ್ಕೊಂಡ್ವಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಕೊಬ್ಬರಿ ಹಾಕೊಂಡ್ರಿ. ಈ ಥರ ಎಲ್ಲ ಪುರಿಗೂ ಹಾಕಬೇಕು. ಅದ್ದಿಟ್ಕೊಂಡಿದ್ದು ಅಷ್ಟೇ ಸಾಲ್ತೈತ್ರಿ. ಆದರೂ ನಮ್ಗೆ ಇನ್ನೊಂದು ಸ್ವಲ್ಪ ಬೇಕಂದ್ರೆ ಈ ಥರ ಹಾಕೊಂಡ ಈಗ ಹೋಳ್ಗೆ ರೆಡಿ ಆತ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಕೇಸರಿ ಹಾಕೋತೇನೆ ರೀ.
ನೋಡ್ರಿ, ಈಗ ಹಾಲು ಹೋಳಿಗೆ ರೆಡಿ ಆಯ್ತು. ಈಗ ನೋಡ್ರಿ, ಕೊಬ್ಬರಿ ಹಾಲು ಹೋಳಿಗೆ ರೆಡಿ ಆತ್ರಿ. ಬಾಯಾಗ ಟೇಸ್ಟ ಭಾಳ ಚಲೋ ಇರ್ತೈತ್ರಿ. ಇದು ಕೈಯಾಗನ ಅಷ್ಟ ಮೃದು ಬಂದೈತೆ ನೋಡ್ರಿ. ಈ ಥರ ಇದು ಪುರಿ ಅಂತ ಗೊತ್ತಾಗೋದಿಲ್ಲ ರೀ. ನೋಡ್ರಿ, ಈ ಥರ ಬಂದೈತಿ. ಕೊಬ್ಬರಿ ಎಲ್ಲ ಮ್ಯಾಲೆ ಹೆಂಗೆ ಇದಾಗೈತ್ರಿ, ರುಚಿ ಭಾಳ ಕೊಡ್ತೈತಿ ಇದು. ಹೋಳ್ಗೆ ನೀವು ಮಾಡ್ಕೋರಿ, ತಿನ್ನಿರಿ. ಯಾವ ಥರ ಬಂದೈತೆ ಅನ್ನೋದು ನಮ್ಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಹಿಂಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ನಮಸ್ಕಾರ, ಧನ್ಯವಾದಗಳು.